ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚು ಎಲ್ಲಾದ್ರಲ್ಲೂ ತುಂಬಾ ಚುರುಕಾಗಿದ್ದ ಹುಡುಗಿ. ಹಾಗೆ ಎಲ್ಲಾ ಸ್ಪರ್ಧೆಗಳಲ್ಲೂ ಮೊದಲನೇ ಸ್ಥಾನನೇ ಗೆಲ್ತಿದ್ಲು.
ಹಾಗೂ ಮೊದಲನೇ ಬಹುಮಾನ ಹೋಗ್ತಾ ಇದೆ ಚೂಚೂಗೆ.
ಹುರೇ!
ಒಂದಿನ ಚೂಚೂನ ಟೀಚರ್ ಮಿಸ್ ಡೊರೋತಿ ಅವರು ತರಗತಿಲಿ ಪೇಂಟಿಂಗ್ ಕಾಂಪಿಟೇಷನ್ನ ಏರ್ಪಡಿಸ್ತಾರೆ.
ಮಕ್ಳೇ, ನಾಳೆ ನಮ್ ಸ್ಕೂಲಲ್ಲಿ ಒಂದು ಪೇಂಟಿಂಗ್ ಕಾಂಪಿಟೇಷನ್ ಇಡ್ತಾ ಇದೀವಿ. ಗೆದ್ದವ್ರಿಗೆ ಬಹುಮಾನ ಇರತ್ತೆ.
ಚೂಚೂಗಂತೂ ಪೇಂಟಿಂಗ್ ಕಾಂಪಿಟೇಷನ್ ಬಗ್ಗೆ ತುಂಬಾ ಕುತೂಹಲ ಇತ್ತು. ಹಾಗೆ ನಾನೇ ಗೆಲ್ತೀನಿ ಅನ್ನೋ ಭರವಸೆ ಕೂಡ ಇತ್ತು.
ನಾನ್ ಪೇಂಟಿಂಗ್ ಅಲ್ಲಿ ತುಂಬಾ ಚುರುಕಾಗಿದ್ದೀನಿ. ನಾಳೆ ನಾನು ಒಳ್ಳೆ ಪೇಂಟಿಂಗ್ನ ಬಿಡಿಸ್ತೀನಿ ಹಾಗೂ ನಾನೇ ಬಹುಮಾನ ಗೆಲ್ತೀನಿ.
ಮಾರನೇ ದಿನ ಪೇಂಟ್ ಮಾಡಕ್ಕೆ ಎಲ್ಲಾ ಮಕ್ಕಳು ಬೇಕಾದ ಉಪಕರಣಗಳನ್ನ ತಂದಿದ್ರು. ಮಿಸ್ ಡೊರೋತಿ ಅವರು ಎಲ್ಲಾ ಮಕ್ಕಳಿಗೂ ಖಾಲಿ ಹಾಳೆನ ಕೊಟ್ರು.
ಮಕ್ಕಳೇ, ನೀವೆಲ್ಲ ಈಗ ಒಂದು ಕಾಡಿನ ಚಿತ್ರ ಬಿಡಿಸ್ಬೇಕು. ಮುಗ್ದಿದ ತಕ್ಷಣ ಜಡ್ಜಸ್ ನಿಮ್ ಚಿತ್ರಗಳನ್ನ ನೋಡಿ ಯಾರಿಗೆ ಬಹುಮಾನ ನೀಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ.
ಚೂಚು ಮತ್ತೆ ಎಲ್ಲಾ ಸ್ನೇಹಿತರು ಕಾಡಿನ ಚಿತ್ರ ಬಿಡ್ಸೋಕೆ ಶುರು ಮಾಡ್ತಾರೆ. ಚಿತ್ರ ಬಿಡಿಸಿ ಮುಗಿಸಿದ ಚೂಚೂಗೆ ತನ್ನ ಪೇಂಟಿಂಗ್ ಬಗ್ಗೆ ತುಂಬಾ ನಂಬಿಕೆ ಇರುತ್ತೆ.
ನನ್ ಕಾಡಿನ ಚಿತ್ರ ತುಂಬಾ ಚೆನ್ನಾಗಿದೆ. ನಂಗ್ ಗೊತ್ತು ನಾನೇ ಬಹುಮಾನ ಗೆಲ್ತೀನಿ ಅಂತ.
ಚೂಚು ಹಾಗೆ ಬೇರೆ ಎಲ್ಲಾ ಮಕ್ಕಳು ತಾವು ಬಿಡಿಸಿದ ಚಿತ್ರಗಳನ್ನ ಮಿಸ್ ಡೊರೋತಿಗೆ ಕೊಡ್ತಾರೆ. ಮಿಸ್ ಡೊರೋತಿ ಆ ಎಲ್ಲಾ ಚಿತ್ರಗಳನ್ನ ಗೋಡೆಗೆ ನೇತ್ ಹಾಕ್ತಾರೆ. ಅಲ್ಲಿ ಜಡ್ಜಸ್ ಎಲ್ಲಾ ಚಿತ್ರಗಳನ್ನ ಆಳವಾಗಿ ಗಮನಿಸ್ತಾ ಇದ್ದಾರೆ.
ಹ್ಮ್, ಹ್ಮ್.
ಸ್ವಲ್ಪ ಸಮಯದ ನಂತರ ಜಡ್ಜಸ್ ವಿಜೇತರ ಹೆಸರನ್ನ ಹೇಳ್ತಾರೆ.
ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಹೋಗ್ತಾ ಇದೆ ಚೀಕಾಗೆ.
ಹುರ್ರೇ!
ಹಾ? ಹ್ಮ್.
ಚೂಚೂಗೆ ತುಂಬಾ ಬೇಜಾರಾಗುತ್ತೆ.
ನನ್ ಚಿತ್ರ ತುಂಬಾ ಚೆನ್ನಾಗಿತ್ತು, ಆದ್ರೆ ನಂಗೆ ಗೊತ್ತಿಲ್ಲ ಯಾಕೆ ನಂಗೆ ಬಹುಮಾನ ಸಿಗ್ಲಿಲ್ಲ ಅಂತ.
ಚೂಚು ಮಿಸ್ ಡೊರೋತಿ ಹತ್ರ ಹೋಗ್ತಾಳೆ.
ನಂಗೆ ಯಾಕೆ ಬಹುಮಾನ ಸಿಗ್ಲಿಲ್ಲ ಮಿಸ್ ಡೋರತಿ? ನನ್ ಚಿತ್ರ ಚೆನ್ನಾಗಿರ್ಲಿಲ್ವಾ?
ಮಿಸ್ ಡೊರೋತಿ ಅವರು ಚೂಚು ಭಾವನೆನ ಅರ್ಥ ಮಾಡ್ಕೋತಾರೆ ಹಾಗೂ ಅವಳಿಗೆ ಬೇರೆಯವರ ಚಿತ್ರಗಳನ್ನ ತೋರ್ಸಕ್ಕೆ ಕರ್ಕೊಂಡ್ ಹೋಗ್ತಾರೆ.
ಚೂಚು, ನಿನ್ ಚಿತ್ರ ತುಂಬಾ ಚೆನ್ನಾಗಿತ್ತು. ಆದ್ರೆ ನಿಂಗೆ ಬೇರೆ ಮಕ್ಕಳ ಚಿತ್ರಗಳನ್ನ ತೋರಿಸ್ತೀನಿ.
ಮಿಸ್ ಡೊರೋತಿ ಅವರು ಚೂಚುಗೆ ಬೇರೆ ಮಕ್ಕಳು ಬಿಡಿಸಿದ ಚಿತ್ರಗಳನ್ನ ತೋರಿಸ್ತಾರೆ ಹಾಗೂ ಚೂಚುಗೆ ಅವೆಲ್ಲ ತುಂಬಾ ಸುಂದರವಾಗಿ ಕಾಣಿಸ್ತವೆ.
ಹಾ, ಈ ಎಲ್ಲ ಚಿತ್ರಗಳು ತುಂಬಾ ಚೆನ್ನಾಗಿವೆ.
ಮಿಸ್ ಡೊರೋತಿ ಅವರು ಆಗ ಚೂಚುಗೆ ಚೀಕಾನ ಚಿತ್ರ ತೋರಿಸ್ತಾರೆ.
ಚೂಚು, ನೋಡಿಲ್ಲಿ ಚೀಕಾನ ಚಿತ್ರ.
ವಾವ್ ಮಿಸ್ ಡೋರತಿ, ಚೀಕನ ಚಿತ್ರ ಅಂತೂ ತುಂಬಾ ಚೆನ್ನಾಗಿದೆ.
ಹೌದು ಚೂಚು, ಜಡ್ಜಸ್ ಕೂಡ ಇದನ್ನೇ ಇಷ್ಟಪಟ್ರು. ಆದ್ರೆ ಇಲ್ಲಿ ಅವರು ಒಂದೇ ಬಹುಮಾನ ಕೊಡೋಕೆ ಆಗೋದ್ರಿಂದ ಅವರು ಈ ಚಿತ್ರಕ್ಕೆ ಬಹುಮಾನ ಕೊಟ್ಟಿದ್ದಾರೆ.
ಓ,
ಚೂಚು, ನಾವಿಲ್ ಯಾವಾಗ್ಲೂ ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ನಾವ್ ಸುಮಾರು ವಿಷಯಗಳಲ್ಲಿ ಮುಂದಿರ್ತೀವಿ, ಆದ್ರೆ ನಮಗಿಂತ ಮುಂದೆ ಇರೋರು ಕೂಡ ಇರ್ತಾರೆ ತಾನೆ. ನಮಗಿಂತ ತುಂಬಾ ಚುರುಕಾಗಿರೋರು ಕೂಡ ಇರ್ತಾರೆ. ಹಾಗಾಗಿ ನಾವೇ ಎಲ್ಲಾ ಸಮಯದಲ್ಲೂ ಗೆಲ್ಲೋಕೆ ಸ್ವಲ್ಪ ಕಷ್ಟ.
ನಂಗೀಗ ಅರ್ಥ ಆಯ್ತು ಮಿಸ್ ಡೋರತಿ.
ಹೌದು ಚೂಚು, ಆದ್ರೆ ಇನ್ನೊಂದ್ ನೆನ್ಪಿಟ್ಕೋ, ನಿನ್ ಪ್ರಯತ್ನ ಮಾತ್ರ ಯಾವತ್ತೂ ಕೈ ಬಿಡ್ಬಾರ್ದು. ನೀನ್ ಯಾವಾಗ್ಲೂ ಅಭ್ಯಾಸ ಮಾಡ್ತಾನೇ ಇರ್ಬೇಕು. ಇದರಿಂದ ನೀನು ನಿನ್ ಗುರಿನ ತಲುಪಬಹುದು.
ಚೂಚು ತಾನು ಸೋತಿದ್ದಕ್ಕೆ ಬೇಜಾರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ತಾಳೆ ಹಾಗೂ ಮುಂದಿನ ಸ್ಪರ್ಧೆಗಳಲ್ಲಿ ಬಹುಮಾನ ಗೆಲ್ಲೋಕೆ ಕಠಿಣ ಅಭ್ಯಾಸ ಮಾಡೋದಕ್ಕೆ ನಿರ್ಧರಿಸ್ತಾಳೆ.
ಮುಗಿಲಿನಿಂದ ಮೇಲೆದ್ದು ಬಂದ ಸೂರ್ಯ ಕರುನಾಡಿನ ಸುಂದರ ಪ್ರಕೃತಿಯ ಮೇಲೆ ತನ್ನ ಬೆಳಕು ಚೆಲ್ಲಿದ. ಇಡೀ ಊರು ಆಗಷ್ಟೇ ಎಚ್ಚರವಾಗುತ್ತಿತ್ತು. ಅಲ್ಲಿನ ಒಂದು ಸುಂದರ ಮನೆಯಲ್ಲಿ ಚೂಚು ಅನ್ನೋ ಪುಟ್ಟ ಹುಡುಗಿ ಆಗ ತಾನೇ ನಿದ್ದೆಯಿಂದ ಎದ್ದು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಳು. ಅವಳು ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದಾಗ ಒಂದು ಸುವಾಸನೆ ಅವಳ ಗಮನ ಸೆಳೆಯಿತು. ಅದನ್ನರಸಿ ಅವಳು ಅಡುಗೆ ಮನೆಗೆ ಹೋದಳು. ಅಲ್ಲಿ ಅಮ್ಮ ಅಡುಗೆ ಮಾಡ್ತಾ ಇದ್ದರು.
ಗುಡ್ ಮಾರ್ನಿಂಗ್ ಅಮ್ಮ.
ಗುಡ್ ಮಾರ್ನಿಂಗ್ ಮುದ್ದು ಮರಿ.
ಹ್ಮ್, ಘಮ ಘಮ ವಾಸನೆ. ಏನಿದು?
ಇದು ನನ್ನ ಅಜ್ಜಿ ಹೇಳ್ಕೊಟ್ಟ ಸೀಕ್ರೆಟ್ ಅಡುಗೆ, ಸ್ಪೈಸಿ ಚಿಕ್ಪೀ ಸ್ಯಾಂಡ್ವಿಚ್.
ಇದು ನಂಗೆ ತಿಂಡಿಗ?
ಅಲ್ಲ, ಮಧ್ಯಾಹ್ನದ ಊಟಕ್ಕೆ.
ಹ್ಮ್, ಸೂಪರ್. Thank you ಅಮ್ಮ.
ಚೂಚು, ನಿನ್ ಸ್ಕೂಲ್ ಬಸ್ ಬರೋ ಟೈಮ್ ಆಯ್ತು, ಬೇಗ ಹೊರಡ್ಬೇಕು ನೀನು.
ನಾನ್ ರೆಡಿ ಆಗಿದ್ದೀನಿ ಅಮ್ಮ.
ಓಕೆ, ನಡಿ ಹೋಗೋಣ.
ನಮ್ ಬಸ್ಸಿನ ಚಕ್ರ ತಿರುಗುತ್ತಿವೆ ಗಿರಗಿರನೆ ಗಿರಗಿರನೆ, ನಮ್ ಬಸ್ಸಿನ ಚಕ್ರ ತಿರುಗುತ್ತಿವೆ ನಮ್ಮೂರಿನ ಬೀದಿಯಲಿ. ನಮ್
ನಮ್ ಬಸ್ಸಿನ ಚಕ್ರ ತಿರುಗುತ್ತಿವೆ ಗಿರಗಿರನೆ ಗಿರಗಿರನೆ, ನಮ್ ಬಸ್ಸಿನ ಚಕ್ರ ತಿರುಗುತ್ತಿವೆ ನಮ್ಮೂರಿನ ಬೀದಿಯಲಿ.
ನಮ್ ಬಸ್ಸಿನ ತಿರುಗುತ್ತಿವೆ ನಮ್ಮೂರಿನ ಬೀದಿಯಲಿ.
ಚೂಚೂಗೆ ಹೊಟ್ಟೆ ಹಸಿಯೋಕೆ ಶುರುವಾಯಿತು. ಯಾವಾಗ ಬೆಲ್ ಹೊಡೆಯುತ್ತೋ ಅಂತ ಅವಳು ಕಾಯ್ತಾ ಇದ್ಲು.
ನಮ್ಮಮ್ಮ ಇವತ್ತು ಸ್ಪೈಸಿ ಚಿಕ್ಪಿ ಸ್ಯಾಂಡ್ವಿಚ್ ಮಾಡಿದ್ದಾರೆ. ಅದನ್ನ ನೀನು ಸ್ವಲ್ಪ ಟೇಸ್ಟ್ ಮಾಡ್ತೀಯಾ?
ಹ್ಮ್, ಆಯ್ತು ಕೊಡು.
ತಗೋ.
ಲಂಚ್ ಬಾಕ್ಸ್ ತೆಗೆದಾಗ ಅದರಲ್ಲಿ ಸ್ಯಾಂಡ್ವಿಚ್ ಇರ್ಲಿಲ್ಲ. ಚೂಚು ಅಳೋಕೆ ಶುರು ಮಾಡಿದ್ಲು.
ಯಾರೋ ನಿನ್ ಸ್ಯಾಂಡ್ವಿಚ್ ತಿನ್ಬಿಟ್ಟಿದ್ದಾರೆ, ಅದಕ್ಕೆ ನೀನ್ ತಂದಿರೋ ಡಬ್ಬಿ ಖಾಲಿ ಇದೆ. ನಿಂಗ್ ತುಂಬಾ ಬೇಜಾರಾಗ್ತಿದೆ ಅಲ್ವಾ? ಯಾರ್ ಕದ್ದಿದ್ದು ಅಂತ ಆಮೇಲೆ ನೋಡೋಣ. ಆದ್ರೆ ಮೊದ್ಲು ನನ್ನ ಊಟನೇ ಇಬ್ರು ಹಂಚ್ಕೊಳ್ಳೋಣ ಬಾ.
ಇಬ್ರು ಒಟ್ಟಿಗೆ ಕೂತು ಚೀಕು ಊಟನ ಹಂಚ್ಕೊಂಡ್ರು. ಆಮೇಲೆ ಚೂಚು ತಂದಿದ್ದ ಸೇಬ್ ತಿಂದ್ರು. ಊಟ ಮುಗಿದ್ಮೇಲೆ ಇಬ್ರು ಕ್ಲಾಸಿಗೆ ಹೋದ್ರು.
ನಿಂಗೆ ನಿದ್ದೆ ಬರ್ತಿದೆ. ನಡಿ ಚೂಚು, ಈಗ ಮಲ್ಗೋ ಸಮಯ.
ಅಳ್ಬೇಡ, ನನ್ನೂಟನೇ ಹಂಚ್ಕೊಳ್ಳೋಣ. ಯಾರೋ ನಿನ್ನ ನಾಟ ಆಡಿಸ್ತಾ ಇದ್ದಾರೆ ಅನ್ಸುತ್ತೆ. ಆ ತರ್ಲೇನ್ ಇವತ್ತೇ ನಿಲ್ಸ್ಬೇಕು.
ಆದ್ರೆ ಹೇಗ್ ನಿಲ್ಸೋದು ಚಿಕ್ಕು?
ನಾಳೆ ನಾವಿಬ್ರು ತುಂಬಾ ಖಾರ ಇರೋ ಊಟ ತರೋಣ. ಸ್ಯಾಂಡ್ವಿಚ್ಗೆ ಜಾಸ್ತಿ ಖಾರ ಹಾಕು ಅಂತ ಅಮ್ಮಂಗ್ ಹೇಳು. ಅಷ್ಟ್ ಖಾರ ಹಾಕ್ ಅಡ್ಗೆ ಮಾಡಿದ್ರೆ ಯಾರಿಗೂ ತಿನ್ನಕ್ಕಾಗಲ್ಲ, ಮತ್ತೆ ಅವ್ರು ಒಳ್ಳೆ ಬುದ್ಧಿನೂ ಕಲಿತಾರೆ.
ಒಳ್ಳೆ ಐಡಿಯಾ.
ಗುಡ್ ಮಾರ್ನಿಂಗ್ ಅಮ್ಮ.
ಗುಡ್ ಮಾರ್ನಿಂಗ್ ಪುಟ್ಟ.
ಅಮ್ಮ, ಇವತ್ತು ಎರಡು ಸ್ಯಾಂಡ್ವಿಚ್ ಮಾಡ್ಕೊಡ್ತೀಯಾ ನಂಗೆ? ಆ ಸ್ಯಾಂಡ್ವಿಚ್ಚು ತುಂಬಾ ಖಾರ ಇರಬೇಕು.
ಸರಿ ಆಯ್ತು ಕಂದ. ಹುಷಾರು, ಅದು ತುಂಬಾ ಖಾರ ಇದೆ.
ಬಾಯ್ ಬಾಯ್ ಅಮ್ಮ, love you.
Bye bye, love you too.
ಊಟದ ಹೊತ್ತಲ್ಲಿ ಚೂಚು ಮತ್ತೆ ಚೀಕುಗೆ ಯಾರೋ ಕಿರಿಚ್ತಾ ಇರೋ ಶಬ್ದ ಕೇಳಿಸ್ತು. ಅವರು ಆ ಕಡೆ ಹೋದಾಗ ಕಸ್ಲಿ ಹುಡುಗರ ಟಾಯ್ಲೆಟ್ ಕಡೆ ಓಡ್ತಾ ಇದ್ದ. ಅಲ್ಲಿಂದ ಅವರು ಲಾಕರ್ ಕಡೆ ಬಂದಾಗ ಚೂಚು ಬಾಕ್ಸಲ್ಲಿ ಅರ್ಧ ತಿಂದಿದ್ ಸ್ಯಾಂಡ್ವಿಚ್ ಇತ್ತು. ಇಬ್ರು ಜೋರಾಗಿ ನಕ್ಕರು. ಅವತ್ತಿನಿಂದ ಚೂಚು ಊಟನ ಯಾರೂ ಕದೀಲಿಲ್ಲ. ಅವಳು ಅದನ್ನ ಚೀಕು ಜೊತೆ ಹಂಚ್ಕೊಳ್ತಿದ್ಲು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ.
ಅದ್ರಲ್ಲೂ ಊಟಕ್ಕಿಂತ ಮುಂಚೆ ಕೈ ತೊಳಿಲೇಬೇಕು. ಹಾಗ್ ಮಾಡೋದ್ರಿಂದ ನೀನು ಕ್ರಿಮಿಗಳಿಂದ ದೂರ ಇರ್ತೀಯ, ಆರೋಗ್ಯವಾಗಿಯೂ ಇರ್ತೀಯ.
ಫ್ರೆಂಡ್ಸ್, ನನ್ನ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ನ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.